Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರಿ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ರಿ, ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ, ಹಾಗೇನೆ ನೀವೇನು ಫೀಲ್ ಮಾಡ್ತಿದ್ದೀರಾ ಈ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಯಾರಿಗೆಲ್ಲ ಅಕ್ಷಯ ತೃತೀಯ ಪ್ರಯುಕ್ತ ಮಾಸ್ಟರ್ your money mindset ಅನ್ನುವಂಥ ಕ್ಲಾಸ್ನ ಅಟೆಂಡ್ ಮಾಡೋ ಇಂಟ್ರೆಸ್ಟ್ ಇದೆಯೋ ಅಟೆಂಡ್ ಮಾಡಿ. ಅದರಲ್ಲಿ ನೀವು ಏನೇನು ಕಲಿತೀರಾ ಅಂದರೆ how to attract money, money manifestation techniques, switch words, ಹಾಗೆಯೇ ಮನಿ ಮೆಡಿಟೇಷನ್, ಇದನ್ನೆಲ್ಲದನ್ನು ಅದರಲ್ಲಿ ಕಲಿತೀರಾ. ಹಾಗೆಯೇ ಕೆಲವೊಂದು ಚಿಕ್ಕ ಚಿಕ್ಕ ಚೇಂಜಸ್ ಇರುತ್ತೆ. ನೀವು ಅದನ್ನು ಚೇಂಜಸ್ ಮಾಡ್ಕೊಂಡಿಲ್ಲ ಅಂದರೆ ಲೈಫ್ ಲಾಂಗ್ ನೀವು ಅದನ್ನು ಅಟ್ರಾಕ್ಟ್ ಮಾಡೋಕ್ಕಾಗೋದೇ ಇಲ್ಲ. ಹಾಗೆಯೇ ಕೆಲವೊಂದು ಮಿತ್ಸ್ ಇರುತ್ತೆ, ಹಿಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು ಅಂತ. ಆ ಮಿತ್ಸ್ನು ನೀವು ಅಲ್ಲಿ ಡೌಟ್ ಕ್ಲಿಯರ್ ಮಾಡ್ಕೋಬಹುದು. ಇಲ್ಲಾಂದ್ರೆ ಏನಾಗತ್ತೆ ಅಂದರೆ you are in a mindset ಹೇಗಿರುತ್ತೆ ಅಂದರೆ ಹೇಗಾದರೂ ನಾನು ಕೆಲ್ಸಕ್ಕೆ ಹೋದರೆ ದುಡ್ಡು ಬರುತ್ತೆ ಅನ್ನೋದೊಂದೇ ಮೈಂಡ್ಸೆಟ್ಟಲ್ಲಿ ಇರ್ತೀರ. ಸೊ ಅದು ಬಿಟ್ಟು ತುಂಬ ವಿಚಾರಗಳಿದೆ. ದಯವಿಟ್ಟು ಯಾರಿಗೆ ಅಟೆಂಡ್ ಮಾಡೋ ಇಂಟ್ರೆಸ್ಟ್ ಇದೆಯೋ 444 ಪ್ರೈಸ್ ಇದೆ, ನೀವು ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ಓಕೆ, ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೋತಾ ಇರಿ, ಅವರ ಯೋಚನೆ ಮಾಡ್ತಾ ಇರಿ, ಅವರ ಫೋಟೋನಾದರೂ ನೋಡ್ತಾ ಇರಿ. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಒಂದು ಪರ್ಸನ್ ತುಂಬ ಕ್ಲಟರ್ ಆಗಿ ಕಾಣಿಸ್ತಾ ಇದ್ದಾರೆ, ಅಂದರೆ ತುಂಬ ಹರ್ಟ್ ಆಗಿರೋ ರೀತಿ ಇದೆ. ಈ ವ್ಯಕ್ತಿ ನಿಮ್ಮಿಂದ ಹರ್ಟ್ ಆಗಿರಬಹುದು ಅಥವಾ ಅವರ ಪರಿಸ್ಥಿತಿಯಿಂದ ಹರ್ಟ್ ಆಗಿರಬಹುದು. Completely in a painful situation ಅಂತ ಹೇಳಬಹುದು. ಅವರು ತುಂಬ ತುಂಬ ಡೀಪ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನೀವೇನಾದರೂ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇದ್ದರೆ ಡೆಫಿನೆಟ್ಲಿ ಅವರು ನಿಮ್ಮನ್ನೇ ನೆನಪಿಸ್ಕೋತಾ ಇದ್ದಾರೆ. ನಿಮ್ಮ ಪರ್ಸನ್ಗೆ ತುಂಬ ಓಲ್ಡ್ ಮೆಮೊರೀಸ್, ಹಳೆಯ ನೆನಪುಗಳು ಅವರನ್ನು ತುಂಬ ತುಂಬ ಕಾಡ್ತಾ ಇದೆ.
ಇದು ಎರಡು ವಿಷಯದಲ್ಲಾಗತ್ತೆ. ಒಂದು, ನಿಮ್ಮ ಪ್ರೀತಿಯಲ್ಲಿ ಅವರೇನಾದರೂ ತಪ್ಪಾಗಿ ನಡ್ಕೊಂಡಿದ್ರೆ ಅಥವಾ ಇವಾಗ ನೀವೇನಾದರೂ ಸಪರೇಷನಲ್ಲಿದ್ದರೆ ನಿಮ್ಮಿಬ್ಬರ ಹಳೆಯ ನೆನಪುಗಳನ್ನು ನೆನಪಿಸ್ಕೊಂಡು ಅವರು ಕಣ್ಣೀರು ಹಾಕ್ತಾ ಇರುವಂಥದ್ದಿದೆ. ಇಲ್ಲ, ನಿಮ್ಮ ಪ್ರೀತಿಯಲ್ಲಿ ಇದಕ್ಕಿಂತ ಮುಂಚೆ ಅಂದರೆ ಹಳೆಯ ದಿನಗಳಲ್ಲಿ ನಿಮ್ಮ ಮಧ್ಯೆ ಆದಂತಹ ಜಗಳ ಅಥವಾ ಮನಸ್ತಾಪದಿಂದ ಅವರು ಇನ್ನೂ ಆಚೆ ಬಂದಿಲ್ಲ, ಅದನ್ನು ಇವಾಗ ನಿಮಗೆ ನೆನಪಿಸ್ತಾ ಇರಬಹುದು. ಅಥವಾ ನೀನು ಆವಾಗ ನನ್ನ ಜೊತೆ ಹೀಗೆ ನಡ್ಕೊಂಡಿದ್ದೆ ಅಂತನೂ ಅವರು ಹೇಳ್ತಾ ಇರಬಹುದು. ಅದರಿಂದನೇ ನಾನು ಚೇಂಜ್ ಆದೆ, ಅದರಿಂದನೇ ನಾನು ಈ ರೀತಿ ವರ್ತನೆ ಮಾಡೋದಕ್ಕೆ ಸಾಧ್ಯ ಆಯಿತು, ಈ ರೀತಿನೂ ಆ ವ್ಯಕ್ತಿ ಹೇಳ್ತಾ ಇರಬಹುದು. ಇವರಿಗೆ ಸಾಕಷ್ಟು ತೊಂದರೆಗಳು ಜೊತೆಗೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ. ಅದು ನಿಮಗೂ ಗೊತ್ತು. ನೀವು ಅವರಿಗೆ ತುಂಬ ಸತಿ ಗೈಡೆನ್ಸ್ ಮಾಡಿದ್ದೀರಾ, ನೀನು ತಪ್ಪು ಮಾಡ್ತಿದ್ಯಾ ಅಥವಾ ನಿನ್ನ ಫ್ರೆಂಡ್ಸ್ ಸರಿ ಇಲ್ಲ ಅಥವಾ ನಿನ್ನ ಸರೌಂಡಿಂಗ್ ಸರಿ ಇಲ್ಲ, you have to correct, ಇದಕ್ಕೆ ನಿನಗೆ ತುಂಬ ಪ್ರಾಬ್ಲಮ್ ಆಗತ್ತೆ ಅಂತ. ಬಟ್ ಆಗ ಆ ವ್ಯಕ್ತಿ ಅದನ್ನು ತುಂಬ ಲೈಟಾಗಿ ತಗೊಂಡಿದ್ರು. ಈಗ ಅವ್ರಿಗೆ ಅನ್ನಿಸ್ತಾ ಇದೆ, ಎಸ್, ನೀನು ಆವಾಗ ಹೇಳಿದ ಮಾತು ನಾನು ಕೇಳಬೇಕಿತ್ತು ಅನ್ನುವಂಥದ್ದು. ಇದು ಫ್ಯಾಮಿಲಿ ಮೆಂಬರ್ಸೇ ಆಗಿರಬಹುದು ಅಥವಾ ಫ್ರೆಂಡ್ಸ್ ಆಗಿರಬಹುದು. ಇದರಿಂದ ಆ ವ್ಯಕ್ತಿ ತುಂಬ ಹರ್ಟ್ ಆಗಿರುವಂಥದ್ದಿದೆ. ನಿಮಗೂ ಅನ್ನಿಸ್ತಾ ಇದೆ, ನಾನು ಕೆಲವೊಂದು ವಿಚಾರದಲ್ಲಿ ತೆಗೆದುಕೊಂಡ ನಿರ್ಧಾರದಿಂದ ಈಗ ನಾನು ಸಫರ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಮುಂಚೆನೇ ಕರೆಕ್ಟಾಗಿರೋ ಡಿಸಿಷನ್ ತೊಗೊಂಡಿದ್ದಿದ್ರೆ ಮೇ ಬಿ ನನಗೆ ಇವಾಗ ಇಷ್ಟು ಹರ್ಟ್ ಆಗ್ತಿರ್ಲಿಲ್ಲ. ಇವಾಗ ನಾನು ಇಷ್ಟೊಂದು ಪೇನ್ಫುಲ್ ಆಗಿರುವಂಥ ಸಿಚುವೇಶನಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ನಾನೇ ಕಾರಣ ಅಂತ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಸಹ ಪನಿಷ್ಮೆಂಟ್ ಮಾಡ್ಕೋತಾ ಇದ್ದೀರಾ. Letter S P H R A L J G C Y B letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ನಿಮ್ಮ ಪರ್ಸನ್ ತುಂಬ ಲೇಝಿ ಅನ್ನೋದಕ್ಕಿಂತ ಮೂಡ್ ಸ್ವಿಂಗ್ಸ್ ಜಾಸ್ತಿ ಆಗ್ತಿದೆ ಅವ್ರಿಗೆ. ಅಂದರೆ ನಾನು ಇದನ್ನು ಮಾಡಬೇಕಾ ಬೇಡವಾ, ಇದು ನನಗೆ ಹೊಂದಾಣಿಕೆ ಆಗತ್ತಾ ಇಲ್ವಾ, ಇದರಲ್ಲಿ ನಾನು ಸಕ್ಸಸ್ ಆಗ್ತೀನಾ ಇಲ್ವಾ, ಅಥವಾ ಈ ವ್ಯಕ್ತಿ ನನ್ನ ಜೊತೆಗೆ ಇದ್ದಾರಾ ಇಲ್ವಾ, ಅಥವಾ ಈ ವ್ಯಕ್ತಿನ ನಂಬೇಕಾ ಬೇಡವಾ, ಈ ಥರದ ಸಾಕಷ್ಟು ಕನ್ಫ್ಯೂಷನಲ್ಲಿ ನಿಮ್ಮ ಪರ್ಸನ್ ಇರುವಂಥದ್ದು. ಅದನ್ನು ಅವ್ರು ನಿಮ್ಮ ಹತ್ರ ಶೇರ್ ಸಹ ಮಾಡಿರಬಹುದು. ನನಗೆ ಯಾಕೋ ಅನ್ಈಸಿ ಅನ್ನಿಸ್ತಾ ಇದೆ, ನನಗೆ ಯಾಕೋ ನನ್ನ ಫ್ರೆಂಡ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಡೌಟ್ ಇದೆ.
ನಿಮ್ಮ ಪರ್ಸನ್ ಈಗ ಯೋಚನೆ ಮಾಡೋದ್ರ ಜೊತೆಗೆ ನೀನು ನಿನ್ನ ಜೀವನದ ಬಗ್ಗೆ ಸರಿಯಾದ ನಿರ್ಧಾರ ತಗೋ, ಯಾಕಂದರೆ ಇದು ನಿನ್ನ ಜೀವನ. ನಿನಗೇನಾದರೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂದರೆ ನಿನ್ನ ನಿರ್ಧಾರಕ್ಕೆ ನಾನು ಒಪ್ಕೋತೀನಿ, ಆದರೆ ನನ್ನನ್ನು ಬ್ಲೇಮ್ ಮಾಡಬೇಡ. ಲಾಸ್ಟಲ್ಲಿ ನಾನು ನಿನಗೋಸ್ಕರ ವೆಯ್ಟ್ ಮಾಡಿದ್ದೆ ಅಂತ ನನ್ನನ್ನು ಬ್ಲೇಮ್ ಮಾಡಬೇಡ. ಯಾಕಂದರೆ ಈ ವ್ಯಕ್ತಿ ಮುಂಚಿನ ದಿನಗಳಲ್ಲಿ ನಿಮ್ಮ ಹತ್ರ ಮದುವೆ ವಿಷಯನ ಡಿಸ್ಕಸ್ ಮಾಡಿದರು ಅಂತ ಅನಿಸುತ್ತೆ. ಆಗ ನೀವು ಕಂಪ್ಲೀಟ್ಲಿ ನಾನಿನ್ನೂ ರೆಡಿ ಇಲ್ಲ, ನನಗೆ ಸ್ವಲ್ಪ ಟೈಮ್ ಬೇಕು ಅಂದಿದ್ರಿ. ಈಗ ಈ ವ್ಯಕ್ತಿ ಮದುವೆ ವಿಷಯವಾಗಿ ನಾನಿನ್ನೂ ರೆಡಿ ಇಲ್ಲ, ನನಗೆ ಸ್ವಲ್ಪ ಟೈಮ್ ಬೇಕು ಅಂತಿದ್ದಾರೆ. ಬದಲಿಗೆ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ರಿಲೇಟಿವ್ಸ್ ನಿಮಗೆ ತುಂಬ ಪ್ರೆಷರ್ ಮಾಡ್ತಾ ಇದ್ದಾರೆ ಈ ಒಂದು ಪ್ರೀತಿ ಅಥವಾ ಈ ಒಂದು ಕನೆಕ್ಷನ್ಗೆ ಒಂದು ಮದುವೆ ಅಥವಾ ಎಂಗೇಜ್ಮೆಂಟ್ ಏನಾದರೂ ಮಾಡಬೇಕು ಅಂತ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ಈಗ ಅದಕ್ಕೆ ರೆಡಿ ಇಲ್ಲ, ನೀನು ಕಾಯಂಗಿದ್ರೆ ಕಾಯಿ, ಇಲ್ಲ ಅಂದರೆ it's your choice, ನೀನು ಹೇಗಾದರೂ ನಿನ್ನ ಜೀವನನ ಚಾಯ್ಸ್ ಮಾಡ್ಕೋಬಹುದು, ನನ್ನದು ಯಾವುದೇ ರೀತಿ ಬಲವಂತ ಇಲ್ಲ ಅಂತ. ಇದ್ರ ಮಧ್ಯ ನಿಮಗೆ ಬರ್ತಾ ಇರುವಂತಹ ಡೌಟ್ ಏನು ಅಂದರೆ, ಇವರಿಗೇನಾದರೂ ಬೇರೆ ವ್ಯಕ್ತಿ ಇಷ್ಟ ಆಗಿದ್ದಾರಾ, ನಮ್ಮ ಮಧ್ಯ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾದರೂ ಬಂದಿದೆಯಾ, ಯಾಕೆ ಈ ವ್ಯಕ್ತಿ ನನ್ನನ್ನು ಅಷ್ಟು ಈಸಿಯಾಗಿ ನೀನು ಹೋಗಂಗಿದ್ರೆ ಹೋಗು, ನಿನ್ನ ಜೀವನನ ನೋಡ್ಕೋ ಅಂತ ಹೇಳ್ತಿದ್ದಾರೆ? ಯಾಕಂದರೆ ಮುಂಚೆ ಇವ್ರು ಈ ಥರ ಇರಲಿಲ್ಲ, ತುಂಬ ಮೆಚ್ಯೂರ್ ಆಗಿದ್ದರು ಹೌದು, ಬಟ್ ನನ್ನ ಪ್ರೀತಿನ ಕಳ್ಕೊಳ್ಳೋಕ್ಕೆ ಯಾವತ್ತೂ ರೆಡಿ ಇರಲಿಲ್ಲ. ಬದಲಿಗೆ ಈಗ ಅವ್ರು ಹೇಳ್ತಾ ಇರುವಂಥದ್ದು, ಎಲ್ಲನೂ ನಿನ್ನಿಷ್ಟನೇ, ನೀನು ಹೇಗೆ ಈ ಪ್ರೀತಿನ ತಗೋತೀಯೋ completely it's up to you, ನಾನು ಯಾವುದೇ ರೀತಿ ಬಲವಂತ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳ್ತಿದ್ದಾರೆ. ತುಂಬ ಸತಿ ಅವರು ಬಿಟ್ಟು ಹೋಗ್ತೀನಿ ಅಂದಾಗೆಲ್ಲ ನೀವು ಅವರನ್ನು ಸ್ಟಾಪ್ ಮಾಡಿ ಬುದ್ಧಿ ಹೇಳಿ ಒಂದು ರೀತಿ ಅವರನ್ನು ಮೋಟಿವೇಟ್ ಮಾಡಿ ಜೀವನದಲ್ಲಿ ಒಂದು ರೀತಿ ಜೊತೆಯಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ರಿ. ಆದರೆ ಈಗ ಈ ವ್ಯಕ್ತಿನೇ ಈ ರೀತಿ ಹೇಳುವಾಗ ನಿಮಗೆಲ್ಲೋ ಒಂದು ಕಡೆ ತುಂಬ ಹರ್ಟ್ ಆಗ್ತಿರುವಂಥದ್ದಿದೆ, ಅಥವಾ ನಾನೇ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ವಾ ಅನ್ನುವಂಥದ್ದಿದೆ. ಈಗ ನೀವು ಹೋಗ್ತೀನಿ ಅಂದರೂ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಿನ್ನ ನಿರ್ಧಾರ ಸರಿಯಾಗಿದ್ದರೆ it's your choice. ಯಾಕಂದರೆ ನಾನು ಮಾತು ಬಿಡ್ತೀನಿ ಅಥವಾ ನಾನು ಮೆಸೇಜ್ ಮಾಡಲ್ಲ, ನಾನು ಜಗಳ ಮಾಡ್ತೀನಿ, ಅದು ಒಂದನ್ನೇ ನೀನು ಟಾಪ್ ಅಥವಾ ಅದೊಂದನ್ನೇ ನೀನು ಯೋಚನೆ ಮಾಡ್ತಿದೀಯಾ. ಬದಲಿಗೆ ನಿನಗೋಸ್ಕರ ನಾನು ಎಷ್ಟು ಪ್ರೀತಿಯಲ್ಲಿ ಕಾದಿದ್ದೆ, ನಿನಗೋಸ್ಕರ ನಾನು ಏನೇನೆಲ್ಲ ಮಾಡಿದ್ದೀನಿ, ಏನೇನೆಲ್ಲ ಮಾಡಬಲ್ಲೆ, ಇದನ್ನೆಲ್ಲ ಯಾಕೆ ನೀನು ಯೋಚನೆ ಮಾಡ್ತಿಲ್ಲ? ಯಾಕಂದರೆ ಎಷ್ಟೊಂದು ಸತಿ ಸ್ಯಾಕ್ರಿಫೈಸ್ ಮಾಡೋದ್ರಿಂದನೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗತ್ತೆ, ಆದರೆ ಜೀವನನೇ ಸ್ಯಾಕ್ರಿಫೈಸ್ ಅಲ್ಲ. ಕರ್ಕಾಟಕ ರಾಶಿ, ಸಿಂಹರಾಶಿ, ಧನಸ್ಸು ರಾಶಿ, ಮಕರ ರಾಶಿ, ಮೀನರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಮೇಷರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿಗಳು ಬರ್ತಿರಬಹುದು. ಇತ್ತೀಚೆಗೆ ನಿಮಗೆ ನಿದ್ದೆ ತುಂಬ ಕಮ್ಮಿ ಆಗಿದೆ. ಈ ವ್ಯಕ್ತಿನೂ ಅದನ್ನು ಡಿಸ್ಕಸ್ ಮಾಡಿದ್ದಾರೆ. ನಿನ್ನ ಫೇಸು ಮುಂಚೆ ಥರ ಇಲ್ಲ, ಮುಂಚೆ ಥರ ನೀನಿಲ್ಲ, ತುಂಬ ಯೋಚನೆ ಮಾಡ್ತಿದ್ಯಾ ಯಾಕೆ ಅನ್ನೋದನ್ನು ಸಹ ನಿಮ್ಮ ಪರ್ಸನ್ ಕೇಳ್ತಿದ್ದಾರೆ. ತುಂಬ ಸತಿ ನೀವು ಅದನ್ನು ಹೇಳಿದ್ದೀರಾ, ನನಗೆ ವರ್ಕ್ ಪ್ರೆಷರು ಅಥವಾ ನನಗೆ ಸರಿಯಾಗಿ ಎಲ್ಲೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಹೀಗಾಗಿದೆ ಅಂತಲೂ ಹೇಳಿದ್ದೀರಾ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ deep felling's ಆಗಿತ್ತು. ಅವ್ರು ಹೇಳೋವಂಥದ್ದು, ನಾನು ಕೊನೆವರೆಗೂ ನಿನಗೋಸ್ಕರ ಇರ್ತೀನಿ, ನನ್ನ ಪ್ರೀತಿ ಪ್ಯೂರು, ನಾನು ನಿನಗೋಸ್ಕರ ಕಾಯ್ತೀನಿ ಅನ್ನುವಂಥದ್ದು ಲಾಸ್ಟ್ ಮೆಸೇಜ್. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ deep felling's ಹಾಗೆಯೇ ಪ್ರೀತಿಯಲ್ಲಿ ಏನು ಫೇಸ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.